ಮೆಟ್ಟಿಗುಡ್ಡದ ಜಾತ್ರೆಗೆ ಬರ್ತಾಳ ಬಂಗಾರಿ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ.
ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನೆಯ ಅರಮನೆ ಒಳಗ ನೀನೆ ಬಂಗಾರಿ.
ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತಲೆ, ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತಲೆ, ಗಂಡು ಗಲಿ ಪೊಂಡ ರಾಯಣ ಕುರುಬರ
ತಲೆಯ. ಹುಟ್ಟಿ ರಾಯಣ ಮ್ಯಾಟಿ ಕಡದ ಬ್ರಿಟಿಷರ ತಲೆಯ. ಗಂಡು ಗಲಿ ಪುಂಡರಾಯಣ ಕುರುಬರ ಕುಡಿಯ, ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆ, ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ
ತಲೆಯ.
ಗಂಡು ಗಲಿ, ಗಂಡು ಗಲಿ ಪೊಂಡ ರಾಯಣ ಕರುನಾಡ ಕರೆಯ, ಗಂಡು ಗಲಿ ಪೊಂಡ ರಾಯಣ
ಕರುನಾಡ ಕಡೆಯ.
ಹುಟ್ಟಿ ರಾಯಣ ಮೆಟ್ಟಿ
ಕಡದ ಬ್ರಿಟಿಷರ ತಲೆಯ.
ಗಂಡು ಗಲಿ
ಲಾ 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 ಲಾ.
ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿ,
ಕುಡಿಯ.
ಗಂಡು ಗಲಿ ಪುಂಡರಾಯಣ್ಣ ಕುರುಬರ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆ, ಹುಟ್ಟಿ ರಾಯಣ ಮೆಟ್ಟಿ
ತಲೆಯ.
ಗಂಡು ಗಲಿ, ಏ ಗಂಡು ಗಲಿ ಪುಂಡ ರಾಯಣ ಕುರುಬರ ಕುಡಿಯ, ಗಂಡು ಗಲಿ ಪುಂಡ ರಾಯಣ
ಕೊರಬರ ಕೊಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ, ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ
ಕುಡಿಯ. ಕ್ರಾಂತಿಯ ಕಿಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ
ಕುಡಿಯ ಕ್ರಾಂತಿಯ ಕಿಡಿಯ
ಹುಲಿ ಹೊಡೆದು ಪರಮಣ್ಣ ಹಾಸನ ಹುಡಿಯ ಹುಲಿ.
ಹಾಸನ ಹುಡಿಯ ಹುಲಿ ಹೊಡೆದು ಬರಮಾಡ ಹಾಸನ ಹುಡಿಯ.
ಏ ರಕ್ತ ಮನ್ಯದ ರಕ್ತ ಮನ್ಯದ ಹೊಲಕ ಅವನೇ ಒಡೆಯ, ರಕ್ತ ಮನ್ಯದ ಹೊಲಕ ಅವನೇ ಒಡೆಯ.
ಲಾ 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 ಲಾ. ಅವನೇ ಒಡೆಯ ಹೊಲಕ ಹುಟ್ಟಿ ರಾಯಣ ಬೆಟ್ಟ ಕಳೆದ ಬ್ರಿಟಿಷರ ತಲೆಯ, ಹುಟ್ಟಿ ರಾಯಣ ಬೆಟ್ಟ ಕಳ
ತಲೆಯ
ಗಂಡು ಗಲಿ ಏ ಗಂಡು ಗಲಿ ಪುಂಡ ರಾಯಣ ಕುರಬರ
ರಾಯಣ ಕುಡಿಯ
ಗಂಡು ಗಲಿ ಪುಂಡ ರಾಯಣ.
ಕುರುಬರ ಕುಡಿಯ.
ಮುಮ್ಮೆಟ್ಟಿ ಜಾತ್ರೆಗೆ ಬರುತ್ತಾಳ ನನ್ನ ಬಂಗಾರಿ,
ಮೊಮ್ಮೆಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಅರಮನೆ ಒಳಗ ನೀನೆ ಅಂಬಾರಿ.
ಲಾ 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 ಲಾ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ.
ಏನೇ ತೊಂದರೆ ತೊಂದರೆ
ಏ ಉಂಡಾಡಿ ಬೆಳದಾನೋ ಗರ
ಗರಡಿನ ಮನೆಯ
ಬಿಷ್ಟಮನ ಪಾದಕ್ಕ ಹಚ್ಚಾನೋ ಹಣಿಯ, ಉಂಡಾಡಿ ಬೆಳದಾನೋ ಗರಡಿನ ಬಿಷ್ಟಮನ ಪಾದಕ್ಕ
ಪಾದಕ್ಕ ಹಚ್ಚಾನೋ ಹಣಿಯ. ಗರಡಿನ ಮನೆಯ ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ ಆದನ ಋಣಿಯ.
ಆಜನ ಋಣಿಯ ಖಡಗ
ಕೊಟ್ಟದ ರಾಣಾಗ
ಆಗನ ಋಣಿಯ.
ಎದುರಾಳಿ ಎದುರಾಳಿ ವೈರಿಗೆ ಮಾಡ್ತಿದ
ಲಾ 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 ಲಾ. ಕೊನೆಯ.
ಎದುರಾಳಿ ವೈರಿಗೆ ಮಾಡ್ತಿದ ಕೊನೆಯ.
ಹುಟ್ಟಿರ
ರಾಯಣ ಬೆಟ್ಟದೊಳ ಕನ್ನಡದಾನ.
ಹುಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ತಲೆಯ. ಗಂಡು ಗಲಿ ಏ ಗಂಡು ಗಲಿ ಪೊಂಡರಾಯಣ ಕುರುಬರ ಕುಡಿಯ. ಗಂಡು ಗಲಿ ಪೊಂಡರಾಯಣ
ಕುರುಬರ ಕುಡಿಯ.
ಏ ಉಂಡಾಡಿ ಬೆಳೆದಾನೋ.
ಹಲೋ.
ಏ ಉಂಡಾಡಿ ಬೆಳೆದಾನೋ.
ಗರಡಿನ ಮನೆಯ.
ಬಿಷ್ಟಮನ ಪಾದಕ್ಕ
ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ ಆಗ್ಯನ ಋಣಿಯ.
ಖಡಗ ಕೊಟ್ಟಿದ ದೇವಿಗೆ
ಆಕೆನ ಋಣಿಯ.
ಏ ಎದುರಾಳಿ ಏ ಎದುರಾಳಿ ವೈರಿಗೆ ಮಾಡ್ತಿದ ಏ ಎದುರಾಳಿ ವೈರಿಗೆ ಮಾಡ್ತಿದ ಕೊನೆಯ.
ಲಾ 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 ಲಾ. ಮಾಡ್ತಿದ ಕೊನೆಯ. ಹುಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ತಲೆಯ. ಹುಟ್ಟಿ ರಾಯಳ ಬೆಟ್ಟ ಕಡದ
ಬ್ರಿಟಿಷರ ತಲೆಯ.
ಗಂಡು ಗಲಿ ಪೊಂಡರಾಯಣ ಕುರುಬರ
ಕುರುಬರ ಕುಡಿಯ. ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಏ ಭಾರತ ಆಂಗ್ಲಾರು
ಬಂದ್ರು ನೋಡಿ ಸಿರಿಯ.
ಕಬ್ಬಿನ ಪಡದಾಗ
ಒಕ್ಕಂಗೋ ನರಿಯ.
ಭಾರತ ಆಂಗ್ಲಾರು
ಬಂದ್ರು ನೋಡಿ ಸಿರಿಯ.
ಕಬ್ಬಿನ ಪಡದಾಗ
ಪಡದಾಗ ಹೊಕ್ಕಂಗೋ ನರಿಯ.
ಕೆಂಪ ಮಾರ್ಯವ್ರಿಗೆ ಹಂಪ ಹರದು
ಹಾಕಿದ ಬಿರಿಯ.
ಅರಣ್ಯ ಹಬ್ಬಾರದು
ಹಾಕಿದ ಬಿರಿಯ.
ಏ ಸಿಟ್ಟಿಲೆ ಏ
ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರದಂಗ ಕರಿಯ.
ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರದಂಗ ಕರಿಯ.
ಹೊಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ತಲೆಯ. ಹೊಟ್ಟಿ ರಾಯಳ ಬೆಟ್ಟ ಕಡದ
ಬ್ರಿಟಿಷರ ತಲೆಯ.
ಗಂಡು ಗಲಿ ಪೊಂಡರಾಯಣ
ಕುರುಬರ ಕುಡಿಯ. ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಏ ಜೋಡ ಗುಂಡಿಗೆ ರಾಯಣ್ಣಂದು ಎಂತ
ಎಂತದೋ ಧೈರ್ಯ.
ನಾಯಿ ಅಂತವ್ರಿಗೆ ಮಾಯ
ತೋರ್ಸಾನೋ ಶೌರ್ಯ.
ಏ ಜೋಡ ಗುಂಡಿಗೆ ರಾಯಣ್ಣಂದು ಎಂತಾದೋ ನಾಯಿ ಅಂತವ್ರಿಗೆ ಮಾಯ ಮಾಡದೆ
ಧೈರ್ಯ. ತೋರ್ಸಾನೋ ಶೌರ್ಯ.
ಬ್ರಿಟಿಷರಿಗೆ ಆಗಿದ್ದ ಸುಡುವ ಸೂರ್ಯ.
ಬ್ರಿಟಿಷರಿಗೆ
ಆಗಿದ್ದ ಸುಡುವ ಸೂರ್ಯ.
ಏ ಬಡವ ಬಗರ್ಗೆ ಬಡವ ಬಗರ್ಗೆ ಅನಸಿದ್ದೋ ರಾಯಣ ಮೌರ್ಯ. ಬಡವ ಬಗರ್ಗೆ ಅನಸಿದ್ದೋ ರಾಯಣ ಮೌರ್ಯ.
ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತೆರೆಯ. ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತೆರೆಯ. ಗಂಡು ಗಲಿ ಏ ಗಂಡು ಗಲಿ ಪುಂಡ ರಾಯಣ ಕುರು
ಕುಡಿಯ ಗಂಡುಗಲೆ ರಾವಣರ ಕುಡಿಯ.
ಮುಮ್ಮೆಟ್ಟಿ ಗುಡ್ಡದ ಜಾತ್ರೆಗೆ ಬರ್ತಾಳ ಬಂಗಾರಿ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ.
ಲ ಲ ಲ ಲ ಲ.
ನನ್ನ ಮನೆಯ ಅರಮನೆ ಒಳಗ ನೀನೆ ಬಂಗಾರಿ.
ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತಲೆ. ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತಲೆ. ಗಂಡು ಗಲಿ ಪುಂಡ ರಾಯಣ ಕುರುಬರ
ಗಂಡುಗಲೆ ಕುರುಬರ ಕುರುಬರ ಕುಡಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ.
ರಣರಂಗದಾಗ
ಕಣದ ಓಡ್ಸಾಡಿ ತಲಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ.
ರಣರಂಗದಾಗ
ಕಡದ ಓಡ್ಸಾಡಿ ತಲಿಯ.
ಯುದ್ಧ ಮಾಡಿ
ರಾಯಣ್ಣ ಗಳಸನ ಜಾಯ. ಗಳಸನ ಜಾಯ.
ಯುದ್ಧ ಮಾಡಿ ರಾಯಣ್ಣ
ಗಳಸನ ಜಾಯ. ಚೆನ್ನಮ್ಮ ಲ ಲ ಲ ಲ.
ಏ ಚೆನ್ನಮ್ಮ
ಮೆಚ್ಚಿ ವೀರನವಿದ್ದ ಕಲೆಯ.
ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ.
ಹೊಟ್ಟಿ ರಾಯಣ ಬೆಟ್ಟಿ ಕಡದ
ತಲಿಯ.
ಹೊಟ್ಟಿ ರಾಯಣ ಬೆಟ್ಟಿ ಕಡದ ಬ್ರಿಟಿಷರ ತಲೆಯ. ಗಂಡು ಗಲಿ ಪೊಂಡ ರಾಯಣ ಕುರುಬರ
ಕುಡಿಯ ಗಂಡುಗಲೆ ರಾಯಣ್ಣ ಕುರುಬರ ಕುಡಿಯ.
ಅದಕ್ಕೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ ಮಾತಾ?
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದು, ಜಾಸ್ತಿ ಅಪ್ಪ ಜಾಸ್ತಿ.
ಯಾಕಂತ ಕೇಳಿದ್ರ?
ಯಾಕ್ರಿ?
ರಾಯಣ್ಣ ಹಂಗ ಕೆಲಸ ಮಾಡ್ಯಾರ ಅವರು.
ಹೌದಪ್ಪ ಹೌದು, ಮಾಡ್ಯಾರ ಮಾಡ್ಯಾರ.
ಕೆಲಸ ಮಾಡ್ಯಾರ ಅಂತ ಹೇಳಿ ರಾಯಣ್ಣನ ಕೀರ್ತಿ ಆ ಮುಗಿಲೆತ್ತರಕ್ಕೆ ಮುಟ್ಟ್ಯದ.
ಹೌದಪ್ಪ ಹೌದು, ಮುಟ್ಟ್ಯಾದ.
ರಾಯಣ್ಣ ಅಂದ್ರ ರೋಮ ರೋಮಗಳಲ್ಲಿ ಎದ್ದು ನಿಂದಿರ್ತಾವ.
ಹೌದಪ್ಪ ಹೌದು, ನಿಂದಿರ್ತಾವು.
ಹಂಗ ಕೆಲಸ ಮಾಡಿ ಅವ್ರಂಗ ಹೆಸರು ಪಡಿಬೇಕಂದ್ರ ನಮ್ಮ ಕೈಲಿ ಆಗಂಗಿಲ್ಲ.
ಹೌದು ಆಗೋದಿಲ್ಲಪ್ಪ, ಆಗೋದಿಲ್ಲ.
ಯಾಕೆ ಆಗಂಗಿಲ್ಲ?
ಅವಾಗಿನ ರಾಯಣ್ಣನೇ ಬೇರೆ, ಇವಾಗಿನ ರಾಯಣ್ಣಗಳೇ ಬೇರೆ ಅಪ್ಪ.
ಅದಕ್ಕೆ ಇನ್ನೂ ಒಂದು ಮಾತಾ.
ಏನು?
ಏನಂತ ಕೇಳಿದ್ರ?
ಏನಪ್ಪ?
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ.
ಒಡಿಯ ಒಡಿಯ.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದಾ?
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ ತಂದ್ರು ಮಾತಾಡದ ವಿಷಯ.
ಹ್ಞೂ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದಾ? ಟೀಕದಪ್ಪ ಮಾತಾ.
ನಮ್ಮ ಹಾಲು ಮತದವರು ಏನಪ್ಪಾ ಅಂತ ಕೇಳಿದ್ರ?
ಏನು?
ಸಿದ್ದಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ.
ಹೌದು ಹೌದು, ಮಾಡ್ಯಾರ ಮಾಡ್ಯಾರ.
ಅದಕ್ಕೆ ಒಂದು ಮಾತು ಹೇಳದ.
ಏನು?
ಏನಂತ ಕೇಳಿದ್ರ?
ಏನಪ್ಪ?
ಕುರುಬರಪ್ಪ ನಾವು ಕುರುಬರ, 365 ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು.
ಕುರುಬರು.
ಕಲ್ಲದೇವರಿಗೆ ಕಟಬ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದು ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು. ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದಪ್ಪ ಹೌದು.
5 ವರ್ಷ ತಂಟೆ ತಕರಾರು ಇರ್ಲಾರ್ದೆ ಇಡೀ ಕರ್ನಾಟಕ ರಾಜ್ಯವನ್ನು ಆಳಿ ಮತ್ತೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಆಳಿ ಹೌದು.
ಅದಕ್ಕ ಸಿದ್ದಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ
ಹೇಳಿ ಹೇಳಿ.
ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ ಮೇಲ ನನ್ನ ಕಣ್ಣ, ವಾರಿ ನೋಟ ನೋಡಿ ನೋಡಿ ಮಾಡ್ಯಾಳೋ ಸಣ್ಣ. ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ
ನಿನ್ನ ಮೇಲ ನನ್ನ ಕಣ್ಣ,
ವಾರಿ ನೋಟ ನೋಡಿ ನೋಡಿ
ಮಾಡ್ಯಾಳ ನನ್ನ ಸಣ್ಣ.
ಮಂದಾಗ ನೋಡಿ ಸಂದಾಗ ನಿಂತು ಹೊಡಿತಾಳ ಕಣ್ಣ.
ಮಂದಾಗ ನೋಡಿ ಸಂದಾಗ ನಿಂತು ಹೊಡಿತಾಳ ಕಣ್ಣ.
ಮಂದಾಗ ನೋಡಿ ಸಂದಾಗ ನಿಂತು ಹೊಡಿತಾಳ ಕಣ್ಣ. ಸನ್ನಿ ಮಾಡಿ ಏ ಸನ್ನಿ ಮಾಡಿ ಮನ್ನಿ ನನಗ ತಿನ್ಸಳ ಹಣ್ಣ. ಸನ್ನಿ ಮಾಡಿ ಮನ್ನಿ ನನಗ ತಿನ್ಸಳ ಹಣ್ಣ. ಹೊಟ್ಟಿ ರಾಯಳ ನೆಟ್ಟಿ ಕಡದ ಬ್ರಿಟಿಷರ ತೆರೆಯ, ಹೊಟ್ಟಿ ರಾಯಳ ನೆಟ್ಟಿ
ಬಿಟ್ಟಿತರ ತಲೆಯ
ಗಂಡು ಗಲಿ ಪೊಂಡರಾಯಣ ಕುರುಬರ
ರಾಯಣ ಕುರುಬರ ಕುಡಿಯ ಗಂಡುಗಲೆ ಕುರುಬರ ಕುಡಿಯ
ಏ ಅಫ್ಜಲಪುರ ಊರ ನಂದು ಕಲಬುರಗಿ ಬಾಗೋಡಿ ಸಿದ್ಧ.
ಕಲಬುರಗಿ ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಏ ಅಫ್ಜಲಪುರ ನಂದು ಕಲಬುರಗಿ ಸನಿಯ ಬಾಗೋಡಿ ಸಿದ್ಧ.
ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು
ಬಂಗಾರ ಕಣಿಯ
ನನ್ನ ಕವಿಗಾಲ ಬಂಗಾರ
ಕೈಗಾಲು ಬಂಗಾರ ಕಣಿಯ
ಪುಂಡುನ ತಮ್ಮ ಬಾಗಣ್ಣ
ಬರದನ ಕವಿಯ ಪುಂಡಲೀಕ
ಏಯ್
ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ, ಪುಂಡಲೀಕ ಹಾಡಾವ
ಪುಂಡಲೀಕ ಹಾಡವ ಕೋಗಿಲ ಧ್ವನಿಯ.
ರಾಮ ಕೋಗಿಲ ದನಿಯ
ಕೋಗಿಲ ಧ್ವನಿಯ.
ಹೊಟ್ಟಿ ರಾಯಣ ಬೆಟ್ಟ ಕಳೆದ ಬ್ರಿಟಿಷರ ತೆರೆಯ, ಹೊಟ್ಟಿ ರಾಯಣ ಬೆಟ್ಟ ಕಳೆದ
ದನಿಯ ಬಿಟ್ಟಿತಿರ ತಲೆಯ
ಗಂಡು ಗಲಿ ಪುಂಡ ರಾಯಣ ಕುರ್
ಗಡಿಯ ಗಂಡುಗಲೆ ಪೊಂಡರಾಯಣ ಬೆಡ್ಗಳ ಕುಲಿಯ
ಏ ಮುಮ್ಮೆಟ್ಟಿ ಗುಡ್ಡ ಆದ ಕೇಳ್ರಿ ವಿಜಯಪುರ ಸನಿಯ.
ಸನಿಯ ಅಮೋಘ ಸಿದ್ದಂದು ಐತಿ ಗುರು ಮನಿಯ.
ಏ ಮುಮ್ಮೆಟ್ಟಿ ಗುಡ್ಡಾದ ವಿಜಯಪುರ ಸನಿಯ.
ಸನಿಯ ಅಮೋಘ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು ಬಂಗಾರ ಕಣಿಯ.
ಲಕ್ಷ್ಮಣನ ಕೈಗಾಲು ಬಂಗಾರ
ಕವಿಗಾಲ ಬಂಗಾರ ಕಣಿಯ
ಪುಂಡನ ತಮ್ಮ ಬಾಗಣ್ಣ
ಬರದನ ಕವಿಯ.
ಪುಂಡಲೀಕ ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಲಾ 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 ಲಾ.
ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಕೋಗಿಲ ದನಿಯ
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ, ನನ್ನ ಮನದ ಮಂದಿರದೊಳಗ
ತೊಂದರೆ ನನ್ನ ಮನೆದಾಗ ನೇನು ನೇನ ತೊಂದರೆ.
ಆ ಆ
ಆ
ಆ ಆ ಆ.
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ, ಮನಸಾತ ನಿನ ಮ್ಯಾಲ,
ಮನಸಾತ ನಿನ ಮ್ಯಾಲ.
ಕುಡಿಯಾಡೋಣ ಬಾ ಬೇಗ, ಕುಡಿ ಬಾಳೋಣ ಬಾ.
ಬೇಗ.
ಲಾ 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 ಲಾ.